Hi all, welcome to Jyothi vlogs. ಇವತ್ತು ಬಂದು ಗುರುವಾರದ ವ್ಲಾಗ್ ಆಗಿರುತ್ತೆ. ಏನಿಲ್ಲ, ಇವಾಗ ಬಂದು ಮಧ್ಯಾಹ್ನದಿಂದ ನಾನು ವೀಡಿಯೋ ಸ್ಟಾ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗಳು ಯಾಕೋ ಸ್ವಲ್ಪ ಮಂಕಾಗಿದ್ಲು, ಮತ್ತು ಒಂಥರ ಏನಂತಾರೆ ಸಿಕ್ಕಾಪಟ್ಟೆ ಹಠ ಮಾಡ್ತಾಯಿದ್ಲು, ಸಿಕ್ಕಾಪಟ್ಟೆ ಹೇಳಿದ ಮಾತೇ ಕೇಳ್ತಿರ್ಲಿಲ್ಲ. ಇದೇನು ಬೆಳೀತಾ ಬೆಳೀತಾ ಹಂಗೇನೇನೋ ಅಂತ ನಾನು ಸ್ವಲ್ಪ ಕೇರ್ಲೆಸ್ ಮಾಡ್ಕೊಂಡು ಬರ್ತಾಯಿದ್ದೆ. ಈಗ ಬಂದು ಎರಡು ವರ್ಷ ಏಳು ತಿಂಗಳು ರನ್ನಿಂಗಲ್ಲಿದೆ. ಆ್ಯಕ್ಚುಲಿ ಮಕ್ಕಳಿಗೆ ಒಂಬತ್ತು ತಿಂಗಳಿಗೆ, ಒಂದೂವರೆ ವರ್ಷಕ್ಕೆ, ಮತ್ತಿರ್ಗ ಎರಡೂವರೆ ವರ್ಷಕ್ಕೆ ಆ ಥರ ಎಲ್ಲ ಬಾಲಗ್ರಹ ಥರ ಆಗ್ತಾ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಯಾರೋ ಅಂದರು ಸ್ವಲ್ಪ ಗ್ರಹ ತಾಗಿರೋ ಥರ ಆಗಿದ್ದರೆ ಮಗು ಹಂಗೆ ಮಾಡುತ್ತೆ ಅಂತಂದರು. ಒಂಬತ್ತು ತಿಂಗ್ಳಿಗೆ ಒಂದು ಸಲ ಮಗುಗೆ ಹಾಗೆ ಆಗಿತ್ತು, ಸೇಮ್ ಇದೇ ಥರ. ಅಂದರೆ ಫುಲ್ಲು ಮಂಕಾಗಿಬಿಟ್ಟಿದ್ಲು, ಫುಲ್ಲು ಫೀವರು, ಎಷ್ಟು ಹಾಸ್ಪಿಟ್ಲಿಗೆ ತೋರಿಸಿದ್ರು ಅವಳಿಗೆ ರಿಕವರಿನೇ ಆಗ್ತಾಯಿರಲಿಲ್ಲ, ಒಂಚೂರು ಆ್ಯಕ್ಟಿವ್ ಇರಲಿಲ್ಲ, ಆ ಥರ ಎಲ್ಲ ಆಗಿಬಿಟ್ಟಿದ್ಲು. ಅವಾಗ ತುಂಬ ಕಷ್ಟಪಟ್ಟಿದ್ದೀನಿ. ಆವಾಗಂದರೆ ಫಸ್ಟ್ ಮಗು ಬೇರೆ ಅಲ್ವಾ, ಏನಂದರೆ ಏನೂ ಗೊತ್ತಾಗ್ತಾ ಇರಲಿಲ್ಲ, ಏನು ಮಾಡಬೇಕಂತನೂ ಗೊತ್ತಾಗ್ತಿರ್ಲಿಲ್ಲ. ಅವ್ರಿವ್ರನ್ನೂ ಕೇಳೋದು, ಯೂಟ್ಯೂಬ್ ನೋಡೋದು, ವಯಸ್ಸಾಗಿರೋರ್ನೆಲ್ಲ ಕೇಳೋದು, ಪರಿಚಯ ಇರೋರನ್ನ ಕೇಳೋದು, ನಮ್ಮ ಚಿಕ್ಕಮ್ಮನ ಕೇಳೋದು, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ತಾಯಿ ಇಲ್ಲ ಅಂದರೆ ಹಂಗೆ ಅಲ್ವಾ, ಯಾವುದೇ ಮಕ್ಳಿಗಾಗಲಿ ಏನೂ ಗೊತ್ತಾಗಲ್ಲ. ಅವರಿದ್ದರೆ ನಮಗೆ ಪ್ರತಿಯೊಂದು ಮಾಡಿರ್ತಾರೆ, ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇರುತ್ತೆ ನಮ್ಮನ್ನೆಲ್ಲ ಸಾಕಿ. ಅವ್ರು ನನಗೇನು ಗೊತ್ತಿರಲಿಲ್ಲ, ಹಾಗಾಗಿ ನಾನು ತುಂಬ ನೋವು ತಿಂದಿದ್ದೆ ಆ ಟೈಮಲ್ಲಿ. ಆಮೇಲೆ ಅಷ್ಟೇ, ಅವಳಿಗೇನೇ ಒಂಚೂರು ಆದರೂ ನಂಗೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಯಾಕಂದರೆ ಏನು ಹೆಚ್ಚು ಕಮ್ಮಿ ಆಗುತ್ತೋ, ನನ್ನ ನೆಗ್ಲಿಜೆನ್ಸಿಯಿಂದ ಏನೇ ಏನಾಗುತ್ತೋ ಅನ್ನೋದು ಸಿಕ್ಕಾಪಟ್ಟೆ ನಾನು ಭಯ ಪಡ್ತೀನಿ. ಆವಾಗಿಂದ ನಾನು ಸ್ವಲ್ಪ ಹುಷಾರಾಗಿರ್ತೀನಿ ಇವಳ ವಿಚಾರದಲ್ಲಿ. ಆವಾಗಿಂದ ಏನೂ ಇರಲಿಲ್ಲ ಅವಳಿಗೆ, ಆ ಒಂಬತ್ತು ತಿಂಗಳಲ್ಲಿ ಒಂದು ಟೈಮ್ ಆಗಿತ್ತು ಅಷ್ಟೇ. ಆಮೇಲೆ ಎಲ್ಲ ಏನಿಲ್ಲ, ಆರಾಮಾಗಿರ್ತಿದ್ಲು. ಮೊನ್ನೆ ರೀಸೆಂಟಾಗಿ ಒಂದು ವೀಕಿಂದ ಒಂಥರ ಆಗಿಬಿಟ್ಟಿದ್ಲು. ನಮ್ಮ ಗೃಹ ಪ್ರವೇಶ ಆದಮೇಲೆ ಫೀವರೆಲ್ಲ ಜಾಸ್ತಿಯಾಗಿ ಅವಾಗ ಒಂಥರ ಆಯಿತು. ಮತ್ತು ತಿರ್ಗಿ ಫುಲ್ಲು ಹಠ ಮಾಡೋಳು, ಯಾಕೆ ಇಷ್ಟು ಹಠ ಮಾಡ್ತಾಳೆ ಅಂತ ಸರಿ ಅಂತಂದ್ಬಿಟ್ಟು ಆವಾಗ ಒಂದು ಆವಾಗ ಒಂಬತ್ತು ತಿಂಗಳು ಮಗುವಲ್ಲಿ ಹಿಂಗೆ ಮಾಡಿದ್ದೆ. ಎಲ್ಲಾದರೂ ಬಿದ್ದರೆ ಚೊಂಬಾರ್ಲು ಹಾಕೋದು, ಮತ್ತು ಕಣ್ರೆಪ್ಪೆ ಸುಡೋದು, ಮತ್ತು ಈ ಥರ ಬಾಲಗ್ರಹದ್ದು ಏನೇನು ಕೆಲವೊಂದು, ಮತ್ತು ದೃಷ್ಟಿಗಳು ಒಂದು ಮೂರು ನಾಲ್ಕು ಥರ ತೆಗಿತೀನಿ. ಆ ಥರ ಎಲ್ಲ ಮಾಡಿದ್ದೆ. ಬೇರೆಯವ್ರನ್ನ ಕೇಳಿ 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 ಮಾಡ್ತಿದ್ದೆ. ಬಟ್ ಅದರಿಂದ ನನಗೆ ಒಳ್ಳೆ ಪಾಸಿಟಿವ್ ರಿಸಲ್ಟೇ ಸಿಕ್ತು. ಆಮೇಲೆ ಮಗು ಫುಲ್ ಆ್ಯಕ್ಟಿವ್ ಆಗಿಬಿಟ್ಲು. ಸೊ ದೊಡ್ಡೋರು ಹೇಳಿರೋದೇನು ಸುಳ್ಳಂತೂ ಅಲ್ಲ, ಏನೋ ಒಂದು ರೀಸನ್ ಇರುತ್ತೆ. ನನ್ನ ಇವಳ ವಿಚಾರದಲ್ಲಿ ಅದು ನಿಜ ಆಗಿದೆಯಲ್ವಾ, ಹಂಗಾಗಿ ನಾನು ಅದನ್ನೆಲ್ಲ ನಂಬ್ತೀನಿ. ನೀವೆಲ್ಲ ಯಾರು ನಂಬ್ತಿರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ, ಬಟ್ ನಾನು ಅದನ್ನು ಸ್ವಲ್ಪ ನಂಬ್ತೀನಿ. ಯಾಕಂದರೆ ನನಗೆ ಒಂದು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ನಂಬ್ತೀನಿ. ಅದಕ್ಕೆ ಸರಿ ಅಂತಂದ್ಬಿಟ್ಟು ದೃಷ್ಟಿ ತೆಗೆದು ಕಣ್ರೆಪ್ಪೆ ಸುಡೋಣ, ಇವತ್ತು ಹೆಂಗೂ ಗುರುವಾರ ಅಲ್ವಾ, ಒಳ್ಳೆಯದು. ಇದು ಬಂದು ಗುರುವಾರ, ಭಾನುವಾರ ಮತ್ತು ಸೋಮವಾರ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಂಗಾಗಿ ಗುರುವಾರ ಎಲ್ಲ ಒಳ್ಳೆಯದು ಮಾಡೋಣ ಅಂತಂದ್ಬಿಟ್ಟು ಸರಿ ಅಂತೂ ಎದ್ದಿದ್ದಾಗಂತೂ ರೆಪ್ಪೆ ಸುಡೋಕ್ಕಾಗಲ್ಲ, ಅದಕ್ಕೆ ಸರಿ ಅಂತಂದ್ಬಿಟ್ಟು ಇವಾಗ ಮಲಗಿಸ್ಬಿಟ್ಟು ಮಲ್ಕೊಂಬಿಟ್ಟಿದ್ಲು. ಅದಕ್ಕೆ ಬೇಗ ಊಟ ಮಾಡಿಸಿ ಮಲಗಿಸ್ಬಿಟ್ಟಿದ್ದೆ. ಮಲ್ಕೊಂಡ್ರೆ ಮಾಡೋಕ್ಕಾಗೋದು ಅಂತಂದ್ಬಿಟ್ಟು ಎಬ್ಸ್ಬಿಟ್ಟು ಸುಡೋಣ ಅಂತಂದ್ಬಿಟ್ಟು ಎತ್ಕೊಂಡು ಹೋಗ್ತಾಯಿದ್ದೀನಿ. ನನಗಂತೂ ಸಖತ್ ಭಯ ಆಗ್ತಾಯಿತ್ತು, ಯಾಕಂದರೆ ಇವಳು ಮೊದಲೇ ಸಿಕ್ಕಾಪಟ್ಟೆ ಸೂಕ್ಷ್ಮ ಜಾಸ್ತಿ. ಒಂದು ಸ್ವಲ್ಪ ಹಂಗೆ ಹಿಂಗೆ ಮಾಡಿದ್ರು ಹಂಗೆ ಎದ್ಬಿಡ್ತಾಳೆ. ನೀವೇ ನೋಡ್ತಾ ಇರ್ರಿ ವಿಡಿಯೋದಲ್ಲಿ. ನಾನೇನು ಕಣ್ಣಿಗೇನು ಇಟ್ಟಿಲ್ಲ, ಅವಳು ಕಣ್ಗುಜ್ಕೋಬೇಕಾದ್ರೆ ಅದು ಅಗರಬತ್ತಿದು ಹೊಗೆ ಇರುತ್ತಲ್ಲ ಅದು ಹೋಗ್ತಾಯಿತ್ತು. ಹಂಗಾಗಿ ಅವಳು ಕಣ್ಣಿಗೆ ಒಂಥರ ಇದು ಮಾಡ್ತಾಯಿದ್ಲು ಅಷ್ಟೇ. ಇವಾಗಲೂ ಅಷ್ಟೇ, ಚಿಕ್ಕ ಮಗುವಿಂದನೂ ಅಷ್ಟೇ ಅವಳು ಸಿಕ್ಕಾಪಟ್ಟೆ ಸೂಕ್ಷ್ಮ. ಒಂದು ಚೂರು ಸುಮ್ಮನೆ ಸೌಂಡ್ ಬಂದರೂ ಬೆಳಕಿಗೂ ಎದ್ದು ಬಿಡ್ತಾಳೆ, ಅಷ್ಟೊಂದಿದು. ಹಂಗಾಗಿ ಅದು ಫೋನ್ದು ಟಾರ್ಚಲ್ಲೂ ಲೈಟ್ ಬರ್ತಾಯಿತ್ತು, ನಿಮ್ಗೆ ವೀಡಿಯೋದಲ್ಲಿ ತೋರಿಸ್ತಿದ್ನಲ್ವ, ಹಂಗಾಗಿ ಅದು ಟಾರ್ಚ್ ಬರ್ತಿತ್ತು. ಅದಕ್ಕೆ ಅವಳು ಆ ಕಡೆ ಈ ಕಡೆ ಮಾಡ್ತಿದ್ಲು. ಮತ್ತು ಸ್ವಲ್ಪ ಹೊಗೆ ಹೊಗೆ ಎಲ್ಲ ಹೋಗ್ತಿತ್ತಲ್ಲ, ಹಾಗಾಗಿ ಇದು ಮಾಡ್ತಾಯಿದ್ಲು ಅವಳು. ಹಾಗೆ ಸಮಾಧಾನ ಮಾಡಿ ಮಾಡ್ತಾಯಿದ್ದೆ.
ಮಕ್ಕಳಂತೂ ಮಲಗಿದ್ದಾಗೆ ಮಾಡ್ಕೋಬೇಕು, ಎದ್ದಿದ್ದಾಗಂತೂ ಏನೂ ಮಾಡೋಕ್ಕಾಗಲ್ಲ. ಅವ್ರು ಮಲಗಿದ್ದಾಗ ಮಾಡ್ಕೊಂಡ್ರೇ, ಇಲ್ಲ ಅಂದರೆ ಇದ್ದಿದ್ದಾಗಂತೂ ಏನು ಹೇಳಿದ ಮಾತು ಕೇಳ್ತಾರೆ. ಇನ್ನು ಯಾವ ವಯಸ್ಸು, ಎರಡು ವರ್ಷ ಏಳು ತಿಂಗಳು ಮಗು, ದೊಡ್ಡ ದೊಡ್ಡವರೇ ಹೇಳಿದ ಮಾತು ಕೇಳಲ್ಲ. ಹೇಳ್ತಾರೆ ಕೆಲವೊಬ್ರು ಮಲಗಿದ್ದಾಗ ಏನೂ ಮಾಡಬಾರ್ದು ಅಂತ. ನಾನು ಮಲಗಿದ್ದಾಗೆ ಮಾಡೋದು. ಅಲ್ಲ, ನಾವು ಊದ್ಗಡ್ಡಿಲಿ ತೊಗೊಂಡೋಗಿ ಕಣ್ರೆಪ್ಪೆ ಸುಡಿದ್ರೆ ಕಣ್ಣು ಮುಚ್ಕೊಂಡಿರ್ತಾರೆ ಮಕ್ಕಳು, ಕೇಳಲ್ಲ ಅವರು. ಹಾಗಾಗಿ ಮಲಗಿದ್ದಾಗೆ ನಾನು ಮಾಡೋದು. ದೃಷ್ಟಿ ಒಂದು ತೆಗಿಬೇಕು, ಟೈಮ್ ಆಗೋಗಿದೆ, ಹಾಗಾಗಿ ಬೇಡ ನಾಳೆ ತೆಗಿಯೋಣ ಅಂತಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ದೃಷ್ಟಿ ಯಾವ ಥರ ತೆಗಿತೀನಿ ಅಂತ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಮಲಗಿ ಎದ್ದು ಒಂದು ರೌಂಡ್ ಬಂದಾಗಿದೆ. ತೋರಿಸ್ತೀನಿ ನೋಡಿರಿ ಏನು ಮಾಡ್ತಾಯಿದ್ದಾಳೆ ಅಂತ. ಚಿನ್ನಿ ಹಾಯ್. ನಿದ್ದೆ ಮಾಡಿ ಎದ್ದು ಬಂದು ಆಡ್ತಾ ಇದ್ದಾಳೆ. ಹ್ಞೂ ಹಾಗಾಗಿ ಮಕ್ಳ ವಿಚಾರದಲ್ಲಿ ಯಾವತ್ತೂ ನೆಗ್ಲಿಜೆನ್ಸಿ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಜೋಪಾನವಾಗಿರೋದು ತುಂಬಾ ಒಳ್ಳೆಯದು. ಯಾಕಂದರೆ ಯಾವ ಟೈಮ್ ಏನೂ ಹೇಳೋದಕ್ಕಾಗಲ್ಲಲ್ಲ. ನನಗಂತೂ ಸ್ವಲ್ಪ ಟೆನ್ಷನ್ಸ್ ಜಾಸ್ತಿನೇ. ಅವಳಿಗೆ ಏನಂದರೂ ಒಂಚೂರು ಹೆಚ್ಚು ಕಮ್ಮಿ ಆದರೂ ನನಗೆ ಕೈ ಕಾಲೇ ಆಡಲ್ಲ. ಯಾಕಂದರೆ ನಮಗೇನು ಗೊತ್ತಿರಲ್ಲ, ಹೇಳ್ಕೊಡೋರು ಇರಲ್ಲ. ಹಂಗಾಗಿ ನಾವು ಸ್ವಲ್ಪ ಹುಷಾರಾಗಿರಬೇಕು ಅಷ್ಟೇ. ಮತ್ತು ಇವತ್ತು ಬಂದು ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸು ಸಮೋಸ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆಯೇ ರಾತ್ರಿಗೆ ಮಧ್ಯಾಹ್ನಕ್ಕೆ ಸೊಪ್ಪು ಸಾರಿತ್ತು, ಅದಕ್ಕೆ ರೈಸ್ ಮಾಡಿಕೊಂಡು ನಾನು ಇವಳೇ ಅಲ್ವಾ, ಸೊ ಹಂಗಾಗಿ ತಿಂದೆ. ಈಗ ಬಂದು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಸಮೋಸ ಮತ್ತು ರಾತ್ರಿಗೆ ಚಪಾತಿ ಮತ್ತು ಹಾಗಲಕಾಯಿ ತಂದಿರೋದಿದೆ. ಹಾಗಲಕಾಯಲ್ಲಿ ಗ್ರೇವಿ ಥರ ಮಾಡೋಣ ಅಂತ ಆ ರೆಸಿಪೀಸು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಬನ್ನಿ ನೋಡ್ಕೊಂಬರೋಣ.
ಹಾಗೆಯೇ ದಿನಸಿ ತಿಂಗಳಾಗೋಷ್ಟು ಬಿಗ್ ಬ್ಯಾಸ್ಕೆಟಲ್ಲಿ ಬುಕ್ ಮಾಡಿಕೊಂಡಿದ್ದೆ. ಅದೆಲ್ಲ ಬಂದಿತ್ತು ಮಧ್ಯಾಹ್ನನೇ. ಅದನ್ನೆಲ್ಲ ತೆಗೆದ್ಬಿಟ್ಟು ಎಲ್ಲ ಸರಿಯಾಗಿದೆಯಾ ಅಂತೆಲ್ಲ ನೋಡ್ತಾ ಇದ್ದೆ, ಚೆಕ್ ಮಾಡ್ತಾಯಿದ್ದೆ. ಯಾಕಂದರೆ ಅವರು ಕೊಟ್ಟೋಗ್ಬೇಕಾದ್ರೆ ಎಲ್ಲ ಚೆಕ್ ಮಾಡೋಕ್ಕೆ ಟೈಮು ಇರಲ್ಲ, ಮಗು ಬೇರೆ ಇದ್ಲಲ್ವ, ಹಾಗಾಗಿ ಏನೂ ಮಾಡಿರಲಿಲ್ಲ. ಒಂದು ಸಲ ಎಲ್ಲ ಕರೆಕ್ಟಾಗಿದೆಯಾ ನೋಡೋಣ, ಇಲ್ಲ ಏನಾದರೂ ಕ ಮಿಸ್ ಆಗಿದ್ದರೆ ಅವ್ರಿಗೆ ಮೆಸೇಜ್ ಮಾಡೋಣ ಅಂತಂದ್ಬಿಟ್ಟು ನೋಡ್ತಾ ಇದ್ದೆ. ಎಲ್ಲ ಎಲ್ಲ ಕರೆಕ್ಟಾಗಿತ್ತು. ಮತ್ತು ಇನ್ನೊಂದು ಹಬ್ಬನೂ ಬಂತಲ್ವ, ಹಾಗಾಗಿ ರೇಷನ್ ಎಲ್ಲ ತೆಗ್ದೆಲ್ಲ ಇಡಬೇಕು. ಇನ್ನೂ ನಾನು ಅಡುಗೆ ಮನೆಯೂ ಏನೂ ಆರ್ಗನೈಸ್ ಮಾಡಿಲ್ಲ, ಹಾಗೆ ಎಲ್ಲ ಎತ್ತಿಟ್ಕೋಬೇಕು. ಸಿಕ್ಕಾಪಟ್ಟೆ ಪ್ಲ್ಯಾನ್ಗಳಿದೆ, ನೋಡೋಣ ಟೈಮ್ ಆದಾಗ ಆದಾಗ ಎಲ್ಲ ಒಂದೊಂದೇ ಮಾಡ್ತಾ ಇರೋದಷ್ಟೇ, ಯಾವಾಗಾಗುತ್ತೋ ಆವಾಗ. ಪರವಾಗಿಲ್ಲ ಅನಿಸ್ತು ಬಿಗ್ ಬ್ಯಾಸ್ಕೆಟಲ್ಲಿ ಒನ್ ರುಪಿ ಟೂ ರುಪೀಸ್ ಏನೋ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ ಅಷ್ಟೇ, ಪರವಾಗಿಲ್ಲ ರೇಟು. ಸೊ ಯಾವಾಗೂ ನಾನು ಅದರಲ್ಲೇ ಪರ್ಚೇಸ್ ಮಾಡ್ತೋರಿದ್ರಿಂದ ನಂಗೆ ಸ್ವಲ್ಪ ಆಫರ್ಗಳು ಸಿಗುತ್ತೆ, ಹಾಗಾಗಿ ನನಗೆ ಓಕೆ ಬೆಟರು ಅನ್ನಿಸ್ತು. ನೀವು ಯಾವುದ್ರಲ್ಲಿ ಶಾಪ್ ಮಾಡ್ತೀರಾ ಏನು ಅನ್ನೋದು ಕಮೆಂಟಲ್ಲಿ ತಿಳಿಸಿ. ಯಾವುದ್ರಲ್ಲಿ ಓಕೆ ಆನ್ಲೈನ್ ಶಾಪಿಂಗಲ್ಲಿ ದಿನಸಿ ಐಟಮ್ಸು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಮನೆಗೆ ಒಂದು ಸಲ ರೇಷನ್ ತಂದರೆ ಒನ್ ಟೂ ಮಂತ್ಸ್ ಅಂತೂ ನಮಗೆ ಆರಾಮಾಗಿ ಬರುತ್ತೆ. ಯಾಕಂದರೆ ನಾನು ನಮ್ಮ ಹಸ್ಬೆಂಡ್ ಮಗು ಅಷ್ಟೇ ಇರೋದಲ್ವ, ಸೊ ಹಂಗಾಗಿ ಏನೂ ಟೆನ್ಷನ್ ಇಲ್ಲ. ಸೆಂಟ್ರಲ್ ಅರ್ಜೆಂಟ್ ಇದ್ದರೆ ಮಧ್ಯ ಮಧ್ಯದಲ್ಲಿ ತರಿಸ್ಕೋತೀನಿ. ಹಾಗೆಯೇ ಸ್ನ್ಯಾಕ್ಸ್ ಮಾಡೋಣ, ಸಮೋಸ ಮಾಡೋಣ ಅಂತ ಅನ್ಕೋತಿದ್ದೆ. ತುಂಬ ದಿನದಿಂದ ಅನ್ಕೋತಾ ಇದ್ದೆ ಮಾಡೋಣ ಅಂತ, ಆಗ್ತಿರ್ಲಿಲ್ಲ. ಸರಿ ಔಟ್ಸೈಡ್ ತೊಗೊಂಬಂದು ತಿನ್ನೋದಕ್ಕೂ ಮನೇಲಿ ಮಾಡ್ಕೊಂಡು ತಿನ್ನೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತಲ್ವ, ಹಾಗಾಗಿ ಸರಿ ಮಾಡೋಣ ಅಂತಂದ್ಬಿಟ್ಟು ಸಮೋಸಾಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಇಲ್ಲಿ ನಾರ್ಮಲಾಗಿ ನಾನು ಈ ಸಮೋಸದಲ್ಲಿ ಆಲೂಗಡ್ಡೆ ಸಮೋಸ ಮತ್ತು onion ಸಮೋಸ ಬರುತ್ತಲ್ಲ, ನನಗೆ onion ಸಮೋಸ ಅಂದ್ರೇ ತುಂಬ ಇಷ್ಟ. ಆಲೂಗಡ್ಡೆ ಸಮೋಸ ಅಷ್ಟೊಂದು ಇಷ್ಟ ಆಗಲ್ಲ. ಈ ಬಸ್ಗಳಲ್ಲಿ ಹೋದಾಗ, ಈ ಬಸ್ ಸ್ಟಾಪ್ಗಳಲ್ಲಿ ಎಲ್ಲ ಮಾರ್ತಾರಲ್ಲ, ಎಷ್ಟು ಟೇಸ್ಟಾಗಿರುತ್ತೆ ಅಲ್ವಾ onion ಸಮೋಸ. ನೀವು ತಿಂದಿದ್ದೀರಾ? ಕಮೆಂಟ್ ಮಾಡಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೇ ಇಲ್ಲಿ ನಾನು ಒಂದು ಎರಡು ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡೆ. ಅದಕ್ಕೆ ಕ್ಯಾರೆಟ್ ತುರಿನೂ ತುರ್ಕೊತಾ ಇದ್ದೀನಿ. ಇಲ್ಲಿ ನಾನು ನೈಟ್ಗೆ ಡಿನ್ನರ್ಗೆ ಚಪಾತಿ ಮಾಡೋಣ ಅಂದ್ಕೊಂಡಿದ್ನಲ್ವ, ಅದಕ್ಕೂ ಎರಡೂ ಒಂದೇ ಆಗುತ್ತೆ ಅಂತಂದ್ಬಿಟ್ಟು ಚಪಾತಿ ಹಿಟ್ಟನ್ನ ಬರೀ ಇದಕ್ಕೆ ನಾನು ಸ್ವಲ್ಪ ಮೈದಾನೂ ಮಿಕ್ಸ್ ಮಾಡ್ತೀನಿ. ಬರೀ ಚಪಾತಿ ಮಾಡ್ತಿರೋದ್ರಿಂದ ಚಪಾತಿ ಹಿಟ್ಟಲ್ಲೇ ಮಾಡೋಣ ಅಂತಂದ್ಬಿಟ್ಟು ಎರಡು ಯಾಕೆ ಸಪ್ರೇಟ್ ಇದು ಮಾಡ್ಕೊಳ್ಳೋದು ಅಂತ ಚಪಾತಿ ಹಿಟ್ಟನ್ನು ಕಲಸಿದ್ನಲ್ವ, ಅದನ್ನೇ ಸ್ವಲ್ಪ ಹಿಟ್ಟು ತೊಗೊಂಡು ಸಮೋಸಾಗೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಸಪ್ರೇಟ್ ಎತ್ತಿಟ್ಕೊಂಡಿದ್ದೆ. ನೋಡಿ, ಸ್ವಲ್ಪ ಹೊತ್ತು ಒಂದು ಒನ್ ಅವರ್ ಆಗಿತ್ತು, ಅದು ಸಪ್ರೇಟ್ ಕಲಸಿಟ್ಕೊಂಡಿದ್ದೆ. ಸ್ವಲ್ಪ ಚೆನ್ನಾಗಿ ಮೃದುವಾಗಿತ್ತು. ಇಲ್ಲಿ ನಾನು ಈರುಳ್ಳಿ, ಕ್ಯಾರೆಟ್ ತುರಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ. ಸಿಂಪ ಇನ್ನೂ ಬೇಕಾದ್ರೆ ತರಕಾರಿ ಎಲ್ಲ ಹಾಕೋಬೋದು. ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ.
ಇಲ್ಲಿ ನಾನು ಸಿಂಪಲ್ಲಾಗಿ ಏನಿರುತ್ತೋ ಮನೇಲಿ ಅದನ್ನೇ ತೊಗೊಂಡಿದ್ದೀನಿ. ಇದಕ್ಕೊಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸಣ್ಣ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ನಲ್ವ, ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ಟೈಮ್ವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಇಲ್ಲಿ ಸ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ದೊ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಮಾಡ್ಕೊಂಡಿದ್ದೀನಿ, ತೀರಾ ಸಣ್ಣ ಆದರೆ ಬಾಯಿಗೆ ಸಿಕ್ಕಿದ್ರೆ ಒಂಥರ ಅನಿಸುತ್ತೆ ಅಂದ್ಬಿಟ್ಟು. ಕ್ಯಾರೆಟ್ ತುರಿ, ಕರಿಬೇವು ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಮತ್ತು ಇಲ್ಲಿ ಕ್ಯಾಪ್ಸಿಕಮ್ ಒಂದು ಅರ್ಧ ತೊಗೊಂಡಿದ್ದೆ, ಅದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಅದನ್ನು ಯಾಕೆ ಲಾಸ್ಟಲ್ಲಿ ಹಾಕ್ಕೋತಿದ್ದೀನಿ ಅಂದರೆ ಅದು ತುಂಬ ಸಾಫ್ಟ್ ಆಗಿಬಿಟ್ರೆ ಅಷ್ಟು ಟೇಸ್ಟ್ ಇರೋಲ್ಲ, ಹಂಗಾಗಿ ಲಾಸ್ಟಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಮತ್ತಿಲ್ಲಿ ನಾನು ಖಾರದ ಪುಡಿ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೆ. ಖಾರದ ಪುಡಿ ಒಂದೂವರೆ ಟೇಬಲ್ ಸ್ಪೂನಷ್ಟು, ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ, ಅರ್ಧ ಟೇಬಲ್ ಸ್ಪೂನಷ್ಟು ಗ ಇದು ಚಾಟ್ ಮಸಾಲ ಮತ್ತು ಗರಂ ಮಸಾಲ ಎರಡು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಚಾಟ್ ಮಸಾಲ ಇಲ್ಲಾಂದರೆ ಗರಂ ಮಸಾಲ ಮಾತ್ರ ಹಾಕ್ಕೊಳ್ಳಿ, ಪರವಾಗಿಲ್ಲ. ಮತ್ತು ಇಲ್ಲಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸ್ಟಫಿಂಗ್ ನಮಗೆ ರೆಡಿ ಆಗಿಬಿಡುತ್ತೆ ಸಮೋಸಾಗೆ. ಅದು ನೋಡ್ತಿದ್ರೆ ನನಗಂತೂ ಬಾಯಲ್ಲಿ ನೀರು ಬರ್ತಾಯಿತ್ತು, ಯಾಕಂದರೆ ನಂಗೆ onion ಸಮೋಸ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನ್ನ ಮಗು ಪ್ರೆಗ್ನೆಂಟಲ್ಲಿ ಸಿಕ್ಕಾಪಟ್ಟೆ onion ಸಮೋಸ ನಮ್ಮವ್ರಿಗೆ ಹೇಳಿ ತರಿಸ್ಕೊಂಡು ತಿಂತಾಯಿದ್ದೆ, ಅಷ್ಟು ಇಷ್ಟ ಆಗ್ತಿತ್ತು ನನಗೆ. ಸರಿ, ಇದು ಸ್ಟಫಿಂಗ್ ರೆಡಿ ಆಗಿದೆ. ಹಾಗೆಯೇ ಇಲ್ಲಿ ಚಪಾತಿ ಹಿಟ್ಟು ಕೂಡ ಕಲಸಿದ್ನಲ್ವಾ, ಸೇಮು ಇದಕ್ಕೆ ಮೈದಾ ಮತ್ತು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಹಾಕ್ಕೋತಾರೆ. ನಾನಿಲ್ಲಿ ಬರೀ ಗೋಧಿ ಮಾತ್ರ ಹಾಕ್ಕೊಂಡಿದ್ದೀನಿ. ಗೋಧಿ ಹಿಟ್ಟನ್ನ ಮಾತ್ರ ಹಾಕ್ಕೊಂಡು ನಾರ್ಮಲಾಗಿ ಇವಾಗ ನಾವು ಚಪಾತಿಗೆ ಹೆಂಗೆ ನಾರ್ಮಲಾಗಿ ಚಪಾತಿ ಮಾಡ್ಕೋತೀವಿ ನೋಡಿ, ಅದೇ ಥರ ಮಾಡ್ಕೋಬೇಕು. ನಾರ್ಮಲಾಗಿ ಹಾಕ್ಕೊಂಡು ಇಲ್ಲಿ ನಾನು ಹೆಂಚಿಟ್ಕೊಂಡು ಅದು ಪೂರ್ತಿ ಬೇಯಿಸ್ಕೋತಾ ಇಲ್ಲ, ಲ ಜಸ್ಟು ಲೈಟಾಗಿ ಸುಮ್ಮನೆ ಆ ಹಬೆಲಿ ಇದಾಗಬೇಕಷ್ಟೇ ತೆಗೆದು ಸ ಮಾಡ್ಕೋತಾ ಇದ್ದೀನಿ. ಫು ಫುಲ್ಲು ಚಪಾತಿ ಥರ ಬೇಯಿಸ್ಕೊಳ್ಳೋಕೆ ಹೋಗಬಾರ್ದು ನೋಡಿ. ಈ ಥರ ಸ್ವಲ್ಪ ಲೈಟಾಗಿ ಬಿಸಿ ಆದರೆ ಸಾಕು. ಅದನ್ನ ಸಪ್ರೇಟಾಗಿ ಇಟ್ಕೊಂಡು ಇಟ್ಟು ಎತ್ತಿ ರೆಡಿ ಮಾಡಿಕೊಂಡೆ. ಇಲ್ಲಿ ನಾನು ಎಣ್ಣೆ ಕಾಯಕ್ಕೆ ಇಡ್ತಾಯಿದ್ದೀನಿ. ಸಮೋಸ ಹಾಕ್ಬೇಕಲ್ವ, ಹಂಗಾಗಿ ಅಷ್ಟರಲ್ಲಿ ಎಣ್ಣೆ ಕಾಯುತ್ತೆ ಅಂತ ಅಂದ್ಬಿಟ್ಟು ಎಣ್ಣೆ ಕಾಯಕ್ಕೆ ಇಡ್ತಾಯಿದ್ದೀನಿ. ಇದನ್ನು ಚಪಾತಿ ಥರ ಇರುತ್ತಲ್ವ, ನಾವಂತೂ ಅದೇ ಶೇಪಲ್ಲಿ ಇದು ಮಾಡ್ಕೊಳಕ್ಕಾಗಲ್ಲ. ಮತ್ತು ಇದು ಬಂದು ನೋಡಿ ಒಂದು ಟೇಬಲ್ ಸ್ಪೂನಷ್ಟು ಮೈದಾ ಮತ್ತು ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟು ಅದು ಸ್ವಲ್ಪ ಅಂಟುತ್ತೆ, ಅದು ಶೇಪ್ ಬರಬೇಕಲ್ಲ, ಸ್ಕ್ವೇರ್ ಶೇಪ್ ಬರಬೇಕಲ್ಲ, ಅದು ಸ್ವಲ್ಪ ಮೆತ್ಸೋದಕ್ಕೆ ಸ್ವಲ್ಪ ಲಿಕ್ವಿಡ್ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಎಲ್ಲ ರೆಡಿಯಾಗಿದೆ. ಈಗ ಸಮೋಸಾಗ ರೆಡಿ ಮಾಡಿಕೊಂಡ್ರೆ ಆಯಿತು. ಇದರಲ್ಲಿ ನೋಡಿ ಒಂದು ಚಪಾತಿಯಲ್ಲಿ ಕ್ಲೀನಾಗಿ ಅದು ಶೇಪ್ ಬಂದಿಲ್ಲ, ಹಂಗಾಗಿ ಇದನ್ನ ನಾನು ಸೈಡ್ ಇರುತ್ತಲ್ಲ ಆ ಸೈಡು ಕಟ್ ಮಾಡ್ಕೋತೀನಿ ಸ್ಟ್ರೈಟಾಗಿ, ಆ ಕಡೆ ಈ ಕಡೆ ಕಟ್ ಮಾಡಿಕೊಂಡು ಇದರಲ್ಲಿ ನಮಗೆ ಪಕ್ಕ ಎರಡು ಸಮೋಸ ಅಂತೂ ಆಗುತ್ತೆ.
ಈ ರೋಡ್ ಸೈಡಲ್ಲಿ ಮತ್ತು ಈ ಬಸ್ ಸ್ಟಾಪ್ಗಳಲ್ಲಿ ಬಸ್ಗಳಲ್ಲೆಲ್ಲ ಸೇಲ್ ಮಾಡ್ತಾರಲ್ವ, ಅದು ಅವ್ರು ಚೆನ್ನಾಗಿ ಮಾಡಿರ್ತಾರೆ, ಅಂದರೆ ದೊಡ್ಡ ದೊಡ್ಡದಾಗಿ ಮಾಡಿರ್ತಾರೆ. ನಾನಿಲ್ಲಿ ಚಿಕ್ಕ ಚಿಕ್ಕದಾಗೆ ಮಾಡಿಕೊಂಡೆ, ಏನು ನಮಗೆ ಅಲ್ವಾ ಅಂತ. ಇಲ್ಲಿ ನೋಡಿ, ನಾನು ಮತ್ತೆ ಮೈದಾ ರೆಡಿ ಮಾಡ್ಕೊಂಡಿದ್ನಲ್ವ ಲಿಕ್ವಿಡು, ಅದನ್ನ ಒಂದು ಸ್ವಲ್ಪ ಸೈಡಲ್ಲಿ ಹಾಕಿ ಮೆತ್ಸಿದ್ರೆ ಆಗುತ್ತೆ. ಇಲ್ಲಿ ನಾನು ಸ್ವಲ್ಪ ಸ್ಟಫಿಂಗ್ ಹಾಕ್ಕೋತಾ ಇದ್ದೀನಿ. ಫಸ್ಟು ಸ್ಟಫಿಂಗ್ ಹಾಕ್ಕೊಂಡು ಸೈಡಲ್ಲಿ ಮೈದಾದು ಲಿಕ್ವಿಡ್ ಇರುತ್ತಲ್ಲ ಅದನ್ನೆಲ್ಲ ಮೆತ್ಸ್ಕೋಬೇಕು. ಮತ್ತು ಇನ್ನೊಂದು ಸ್ಟಫಿಂಗು ಅಷ್ಟೇ ಜಾಸ್ತಿ ಹಾಕೋಕೆ ಹೋಗಬೇಡಿ, ಒಂದು ಮುಕ್ಕಾಲು ಭಾಗ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಅದು ಎಣ್ಣೆಲಿ ಹಾಕಬೇಕಾದ್ರೆ ಜಾಸ್ತಿ ತುಂಬಕ್ಕಿದ್ರೆ ಅದು ಬಿಟ್ಕೊಂಬಿಡತ್ತೆ ಅವಾಗ ಎಣ್ಣೆಯಲ್ಲಿ. ನೋಡಿ, ಈ ಥರ ಸೈಡಲ್ಲೆಲ್ಲ ಅದು ಲಿಕ್ವಿಡ್ನ ಹಾಕಿ ಮೆತ್ತಿಸ್ತಾ ಇದ್ದೀನಿ. ಇಲ್ಲಾಂದರೆ ಎಣ್ಣೆ ಎಣ್ಣೆಯಲ್ಲಿ ನಾವು ಹಾಕಬೇಕಾದ್ರೆ ಅದು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಬೇಕಾದರೆ ನೀವು ಚಪಾತಿನ ದೊಡ್ಡದಾಗಿ ಲಟ್ಸ್ಕೊಂಡು ಸೇಮ್ ನಾ ಈಗ ಹೆಂಗೆ ತೋರಿಸಿದ್ದೀನಿ ಅದೇ ಥರ ಕಟ್ ಮಾಡಿಬಿಟ್ಟು ದೊಡ್ಡದಾಗಿ ಹಾಕ್ಕೊಂಡು ಸ್ಟಫಿಂಗ್ ಬೇಕಾದ್ರೆ ಜಾಸ್ತಿ ಹಾಕ್ಕೊಂಡು ಕೂಡ ನೀವು ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಈ ಥರ ನಾನು ಎಲ್ಲ ನಾನು ಟೋಟಲ್ ಒಂದು ಸ್ವಲ್ಪ ಆ ಹಿಟ್ಟು ಕಲಸಿದ್ನಲ್ಲ ಅದರಲ್ಲಿ ಒಂದು ಆರು ಆಗಿತ್ತು, ಆರು ಸಮೋಸ ಆಗಿತ್ತು ಚಿಕ್ಕ ಚಿಕ್ಕದು. ಅದಷ್ಟೆಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೆ. ಹಾಗೆಯೇ ನಾನು ಸೈಡಲ್ಲೆಲ್ಲ ಕಟ್ ಮಾಡಿದ್ನಲ್ವ, ಅದು ಕೂಡ ವೇಸ್ಟ್ ಮಾಡಿಲ್ಲ. ಅದು ಎಣ್ಣೆಲ್ಲ ಕರೆದ್ಬಿಟ್ಟು ಕುರ್ಕುರೆ ಥರ ಮಾಡ್ಕೊಂಡಿದ್ದೆ. ಚೆನ್ನಾಗಿ ನೋಡಿ, ಇದು ಕುರ್ಕುರೆ ಥರ ಮಾಡ್ಕೊಂಡಿದ್ದೆ, ಚೆನ್ನಾಗಿ ಬಂದಿತ್ತು, ಕ್ರಿಸ್ಪಿಯಾಗಿತ್ತು. ನನ್ನ ಮಗಳು ಕೊಡ್ತಾಯಿದ್ರೆ ಅದು ಇಷ್ಟಪಟ್ಟು ತಿಂತಾಯಿದ್ಲು, ಚೆನ್ನಾಗಿತ್ತು. ಹಾಗೆಯೇ ಇಲ್ಲಿ ಆರು ಸಮೋಸ ಮಾಡ್ಕೊಂಡಿದ್ನಲ್ವ, ಅದನ್ನೆಲ್ಲ ಹಾಕ್ಕೊಂಡು ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಫ್ಲೇಮ್ ಇಡೋಕ್ಕೆ ಹೋಗಬೇಡಿ, ಮೀಡಿಯಮಲ್ಲಿಡಿ. ಯಾಕಂದರೆ ಸೀದೋಗ್ಬಿಟ್ರೆ ಒಳಗಡೆ ಎಲ್ಲ, ಅಂದರೆ ಆಲ್ ಆಲ್ ಆಲ್ರೆಡಿ ಫ್ರೈ ಮಾಡಿದ್ದೀವಿ, ಬಟ್ ಆದ್ರೂ ಜಾಸ್ತಿ ಇದಾಗಬಾರ್ದು, ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ಸಮೋಸನೂ ರೆಡಿ ಆಯಿತು. ಹಾಗೆಯೇ ಅದು ಕಟ್ ಮಾಡಿದ್ನಲ್ವ ಸೈಡಲ್ಲಿ ಚಪಾತಿದು, ಅದು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಅದು ಕೂಡ ಚೆನ್ನಾಗಿತ್ತು ಸೈಡಲ್ಲಿ ತಿನ್ನೋದಕ್ಕೆ. ಹಾಗೆಯೇ ಸ ಪಕ್ಕದಲ್ಲಿ ಟೀ ಕೂಡ ಇಟ್ಟಿದ್ದೀನಿ. ನೈ ಸಾಯಂಕಾಲದೊತ್ತು ಬಜ್ಜಿ ಬೋಂಡ ಇಲ್ಲ ಮಳೆ ಬರ್ತಾಯಿದ್ರೆ ಅಂತೂ ಏನಾದರೂ ಕ್ರಿಸ್ಪಿಯಾಗಿ ಕಾಫಿ ಟೀ ಜೊತೆಗೆ ತಿನ್ನಬೇಕು ಅಂತ ಆಸೆ ಇರುತ್ತೆ. ಆವಾಗ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಅದೆಲ್ಲ ಆಯಿತು. ಹಾಗೆಯೇ ಈಗ ನೈಟ್ಗೆ ಬಂದು ಡಿನ್ನರ್ ಪ್ರಿಪೇರ್ ಮಾಡಬೇಕಲ್ಲ, ಹಾಗಾಗಿ ಒಂದು ಐದು ಹತ್ತು ನಿಮಿಷ ಕೂತ್ಕೊಂಡು ಡಿನ್ನರ್ ಪ್ರಿಪೇರ್ ಮಾಡೋಣ ಅಂತ ಬಂದೆ. ಹಾಗಲಕಾಯಿ ತೊಗೊಂಡು ಬಂದಿದ್ದೆ, ಅದು ಕಹಿ ಇರುತ್ತಲ್ವ, ಹಂಗಾಗಿ ಅದು ಸ್ವಲ್ಪ ಮೊದಲೇ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಅದು ನೀಟಾಗಿ ಫಸ್ಟ್ ಒಂದು ಸಲ ವಾಶ್ ಮಾಡ್ಕೊಂಡು ಬಂದು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ತೊಗೊಂಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲೊಂದು ಮೂರು ತೊಗೊಂಡಿದ್ದೀನಿ ಹಾಗಲಕಾಯಿ.
ಒಂದು ಮೀಡಿಯಮ್ ಸೈಜ್ ಮೂರು ಹಾಗಲಕಾಯಿ ತೊಗೊಂಡಿದ್ದೆ. ಅದೆಲ್ಲ ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಆ ನೀರೆಲ್ಲ ಹಾಕೋಕೆ ಹೋಗಬಾರ್ದು, ಅದರಲ್ಲಿ ಕಹಿ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ನೀವು ಈ ಥರ ಒಂದು ಸಲ ಟ್ರೈ ಮಾಡಿ, ನಿಜವಾಗ್ಲೂ ಕಹಿ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾನು ಕೂಡ ಟ್ರೈ ಮಾಡಿದ್ದೀನಿ. ಇಲ್ಲಿ ನಾನು ಎರಡು ಎರಡು ಈರುಳ್ಳಿ ತೊಗೊಂಡಿದ್ದೀನಿ ದೊಡ್ಡದು. ಇಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಟೊಮೆಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಎರಡು ಟೊಮೊಟೊ ಎಕ್ಸ್ಟ್ರಾ ನಾನು ಪ್ಯೂರಿ ಥರ ಮಾಡಿ ಎತ್ತಿಟ್ಕೊಂಡಿದ್ದೆ. ಇಲ್ಲಿ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ತುಂಬ ಸಿಂಪಲಾಗಿ ಮಾಡೋ ಅಂಥದ್ದು. ನಾನಿಲ್ಲಿ ಗೊಜ್ಜು ಗ್ರೇವಿಗಳು ಈ ಥರ ಹಾಗಲಕಾಯೆಲ್ಲ ಒಂದು ನಾಲ್ಕು ಥರ ಮಾಡ್ತೀನಿ. ಇದು ಸಿಂಪಲಾಗಿ ಬೇಗ ಕ್ವಿಕ್ಕಾಗಿ ಆಗುವಂಥದ್ದು ನಾನು ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಪ್ಯಾನ್ ಇಟ್ಬಿಟ್ಟು ಒಂದು ತ್ರೀ ಟು ಫೋರ್ ಅಂದರೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಳಿ. ಎಣ್ಣೆಲಿ ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ನಾನು ಸಾಸಿವೆ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಅದು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಾನು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಇಲ್ಲಿ ಹಾಗಲಕಾಯಿ ಉಪ್ಪು ಮತ್ತು ಅರಿಶಿನ ಹಾಕಿ ನೆನೆಸಿದ್ವಲ್ಲ, ಅದರಲ್ಲಿ ನೀರು ಬಿಟ್ಕೊಂಡಿದ್ದು ನೀರು ಬಿಟ್ಕೊಂಡಿತ್ತು. ಆ ನೀರನ್ನೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಆ ಹಾಗಲಕಾಯಿ ಕೂಡ ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ಆ ಹಾಗಲಕಾಯಿನ ಸೇರಿಸ್ಕೊಂಡು ಅದು ನಾವು ಒಂದು ಟೆನ್ ಮಿನಿಟ್ಸ್ ಅಷ್ಟು ಆ ಎಣ್ಣೆಯಲ್ಲಿ ಈ onion ಹಾಕ್ಕೊಂಡಿದ್ವಲ್ಲ, ಆ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನು ಏನು ಕಹಿ ಅಂಶ ಇರುತ್ತೆ ಅದನ್ನು ಅದು ಕೂಡ ಬಿಟ್ಕೊಳ್ಳುತ್ತೆ. ಇನ್ನೊಂದು ಹಾಗಲಕಾಯಿ ಹೆಲ್ತ್ಗಂತೂ ತುಂಬಾ ಒಳ್ಳೆಯದು. ಏನಾದರೂ ಒಂದು ರೆಸಿಪಿ ಮಾಡ್ತಾ ಮಾಡ್ಕೊಂಡು ತಿಂತಾಯಿರಿ. ನೋಡಿ, ಸ್ವಲ್ಪ ಎಲ್ಲ ಅದು ಕಲರೆಲ್ಲ ಫುಲ್ಲು ಚೇಂಜ್ ಆಗಬೇಕು. ಅದು ಗ್ರೀನ್ ಇರೋದೆಲ್ಲ ನೋಡಿ ಯಾವ ರೀತಿ ಕಲರ್ ಆಗಿದೆ. ಅಷ್ಟೊತ್ತೊಂದು ten to ten to twelve minutes ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಆ ಎಣ್ಣೆಯಲ್ಲಿ. ಆ ಹಸಿ ಸ್ಮೆಲ್ಲೆಲ್ಲ ಹೋಗ್ಬಿಡ್ಬೇಕು. ಹಾಗೆ ಇಲ್ಲಿ ಒಂದು ಸಣ್ಣ ಸಣ್ಣದಾಗಿ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಆ ಟೊಮೊಟೊ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಫ್ರೈ ಮಾಡ್ಕೊಂಡಾದಮೇಲೆ ಎರಡು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಅದು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಹಸಿ ಸ್ಮೆಲ್ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ ಆ ಎಣ್ಣೆಯಲ್ಲೇ. ಅದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಆಗ ನಾನಿಲ್ಲಿ ಟೊಮೆಟೊ ಪ್ಯೂರಿ ತ ಎರಡು ಟೊಮೆಟೊ ತೊಗೊಂಡಿದ್ದೆ. ಆ ಟೊಮೆಟೊ ಪ್ಯೂರಿನ ಸೇರಿಸ್ಕೊಂಡು ಅದನ್ನು ಕೂಡ ಅದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಮಗೆ ಒಂಥರ ಗೊಜ್ಜು ಗ್ರೇವಿ ಥರ ಆಗುತ್ತೆ. ಇಲ್ಲ ನೀವು ಟೊಮೆಟೊ ಪ್ಯೂರಿ ಹಾಕಿದಿರ ಅಷ್ಟು ಮಾತ್ರ ಅವಾಗೆ ಹಾಕಿದ್ನಲ್ವ, ಅಷ್ಟು ಮಾತ್ರ ಹಾಕ್ಬಿಟ್ಟು ಒಂದೇ ಒಂದು ಎರಡು ಒಂದು ಚಿಕ್ಕ ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆ ಪಲ್ಯ ಥರ ಕೂಡ ಆಗೋಗುತ್ತೆ, ಚೆನ್ನಾಗಿರುತ್ತೆ ಮಾತ್ರ. ಇಲ್ಲಾಂದರೆ ಗೊಜ್ಜು ಥರ ಬೇಕು ಅಂತಂದರೆ onion ಮತ್ತು ಟೊಮೆಟೊ ಎರಡೂ ಹಾಕ್ಕೋಬೋದು. ನಾನು ಇಲ್ಲಿ ಟೊಮೆಟೊ ಮಾತ್ರ ಎರಡು ಸೇರಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀರು ಎಷ್ಟು ಬೇಕೋ ಅದು ಬೇಯೋವರೆಗೂ ನೋಡಿಕೊಂಡು ನೀರು ಹಾಕ್ಕೊಂಡು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಳ್ಳಿ ಮೀಡಿಯಮ್ ಫ್ಲೇಮಲ್ಲಿ. ಸೀದೋಗೋ ಚಾನ್ಸಸ್ ಇರುತ್ತೆ, ನೋಡಿಕೊಂಡು ಬೇಯಿಸ್ಕೊಳ್ಳಿ. ಹಾಗೆಯೇ ಅದು ಬೇಯ್ತಾ ಇರಲಿ ಅಂತಂದ್ಬಿಟ್ಟು ಇಲ್ಲಿ ನಾನು ಚಪಾತಿಗೆ ರೆಡಿ ಮಾಡ್ಕೋತಾ ಇದ್ದೆ. ಚಪಾತಿ ಹಿಟ್ಟು ಕಲಸಿಟ್ಟಿದ್ನಲ್ವ, ಅದನ್ನ ನಾನು ರೆಡಿ ಮಾಡಿಕೊಂಡು ಇದ್ದೆ. ಇಲ್ಲಿ ಚಪಾತಿ ಕೂಡ ಮಾಡ್ಕೋತಾ ಇದ್ದೀನಿ. ಚಪಾತಿಗೆ ಪೂರಿಗೆ ಎಲ್ಲ ಒಳ್ಳೆ ಕಾಂಬಿನೇಷನು. ಹಾಗೆ ಬಿಸಿ ಬಿಸಿ ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂಥರ ಹುಳುಳಿ ಖಾರ ಖಾರವಾಗಿ ಒಂಥರ ಕಹಿ ಕಹಿ ಒಂಥರ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಅದು ನೋಡ್ತಾ ನೋಡ್ತಾನೆ ತಿನ್ನಬೇಕು ಅನಿಸ್ತಾ ಇತ್ತು. ಅಷ್ಟು ಅಷ್ಟು ಒಂಥರ ಚೆನ್ನಾಗಿತ್ತು ಸ್ಮೆಲ್ಲು ಫ್ಲೇ ಇದೆಲ್ಲ ಸಖತ್ತಾಗಿತ್ತು. ಹಾಗೆಯೇ ಇಲ್ಲಿ ನಾನು ಚಪಾತಿ ಕೂಡ ಮಾಡಿಕೊಂಡು ಸರಿ ನನಗೆ ತಿನ್ಬೇಕು ಅನಿಸ್ತಿತ್ತು ಅಂತಂದ್ಬಿಟ್ಟು ಹಾಗೆ ಹಾಕ್ಕೊಂಡು ತಿನ್ನೋಣ ಅಂತಂದ್ಬಿಟ್ಟು ಅಡುಗೆ ಮಾಡ್ತಾ ಮಾಡ್ತಾನೆ ಒಂದು ಚಪಾತಿ ತಟ್ಟೆಗೆ ಹಾಕ್ಕೊಂಡು ತಿಂತಾಯಿದ್ದೆ. ಅಷ್ಟು ಚೆನ್ನಾಗಿತ್ತು ನೋಡಿ. ಈ ಕನ್ಸಿಸ್ಟೆಂಟಿಯಲ್ಲಿದ್ದರೆ ಸಾಕಾಗುತ್ತೆ. ಗೊಜ್ಜು ರೆಡಿ ಕೂಡ ಆಗೋಗಿದೆ ಇಲ್ಲಿ. ನನ್ನ ಮಗಳು ಕೂಡ ಚಪಾತಿ ಬೇಕು, ಅವಳಿಗೆ ಚಪಾತಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ನನಗೂ ಇಷ್ಟನೇ. ಹಂಗಾಗಿ ಅವಳಿಗೂ ಒಂದು ಕೊಟ್ಬಿಟ್ಟು ನಾನು ತಿಂತಾಯಿದ್ದೆ. ಹಂಗೆ ಮಾಡ್ಕೊಳ್ಳೋಣ, ಬಿಸಿಯಲ್ಲಿದ್ದರೆ ತಿನ್ನೋಕೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ತಟ್ಟೆಗೆ ಹಾಕ್ಕೊಂಡಿದ್ದೆ. ಸಿಕ್ಕಾಪಟ್ಟೆ ತುಂಬ ಅಂದರೆ ತುಂಬ ಒಳ್ಳೆ ಟೇಸ್ಟ್ ಇತ್ತು. ಸರಿ ತಿನ್ನೋಣ ಅಂತಂದ್ಬಿಟ್ಟು ತಟ್ಟೆಗೆ ಹಾಕ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ರುಚಿಯಾಗಿ ಬಂದಿತ್ತು. ಅದೊಂದು ಒಂದು ಸ್ವಲ್ಪ ಕೂಡ ಕಹಿ ಅಂತ ಅನ್ನಿಸ್ತಾನೆ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಇದು ಹಾಗಲಕಾಯಿಂದ ಮಾಡಿದ್ದ ಅಂತ ಅನ್ನೋ ಥರ ಅನಿಸ್ತಿತ್ತು. ಅದಕ್ಕೆ ಯಾವಾಗೂ ಅಷ್ಟೇ ಉಪ್ಪು ಮತ್ತು ಅರಿಶಿನ ಸ್ವಲ್ಪ ಹಾಕಿ ನೆನೆಸ್ಬಿಡಿ. ನೆನೆಸ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ, ಅದು ಕಹಿ ಕೂಡ ಅದರಲ್ಲಿ ಹೊರ್ಟೋಗುತ್ತೆ. ಆಮೇಲೆ ಎಣ್ಣೆ ಹಾಕ್ಕೊಂಡು ಅಷ್ಟೇ, ಕೆಲವೊಬ್ರು ಬರೀ ಎಣ್ಣೆಲಿ ಮಾತ್ರ ಫ್ರೈ ಮಾಡ್ಕೋತಾರೆ, ಮತ್ತು ನೆನೆಸ್ಬಿಟ್ಟು ಮಾಡ್ತಾರೆ. ಎರಡೂ ಮಾಡೋದ್ರಿಂದ ಕಹಿ ಅಂಶ ಒಂದು ಏಯ್ಟಿ ಪರ್ಸೆಂಟ್ ಫುಲ್ಲು ಬಿಟ್ಕೊಳ್ಳುತ್ತೆ, ನಮಗೆ ಕಹಿ ಅಂತ ಅನ್ಸೋದೇ ಇಲ್ಲ. ಮತ್ತು ತಿನ್ನಬೇಕಾದ್ರೂ ಅಷ್ಟೇ ಖಾರದ ಪುಡಿ ಧನಿಯಾ ಪುಡಿ ಎಲ್ಲ ಹಾಕಿರ್ತೀವಲ್ಲ, ಹಂಗಾಗಿ ಚೆನ್ನಾಗಿರುತ್ತೆ.
ಡಿನ್ನರೆಲ್ಲ ರೆಡಿ ಆಯಿತು. ನಾನಂತೂ ಮಾಡ್ತಾ ಮಾಡ್ತಾನೆ ಎರಡು ಚಪಾತಿ ತಿಂದ್ಬಿಟ್ಟೆ. ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು. ತುಂಬ ಸಿಂಪಲ್ಲಾಗಿ ನಾನೊಂದು ತ್ರೀ ಟು ಫೋರ್ ಟೈಪ್ಸ್ ಮಾಡ್ತೀನಿ ಗೊಜ್ಜು ಗೊಜ್ಜು ಗ್ರೇವಿ ಟೈಪ್ ಎಲ್ಲ ಥರ ಮಾಡ್ತೀನಿ. ಇದು ತುಂಬ ಸಿಂಪಲ್ಲಾಗಿ ಮಾಡೋ ಅಂಥ ಗೊಜ್ಜು, ಬೇಗ ಕೂಡ ಆಗುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮತ್ತು ಹಾಗಲಕಾಯಿ ತುಂಬ ಒಳ್ಳೆಯದು ಶುಗರ್ ಇರೋರಿಗೆ. ಮತ್ತು ಇನ್ನೊಂದು ಹಾಗಲಕಾಯಿ ಕಹಿ ಅಲ್ವಾ, ಹಂಗಾಗಿ ದೇಹಕ್ಕೆ ತುಂಬಾ ಒಳ್ಳೆಯದು. ಮಂತ್ಲಿ ಒಂದು ಟೂ ಟೈಮ್ಸ್ ಆದರೂ ತಿನ್ನಿ, ತುಂಬಾ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ ಅದರಲ್ಲಿ. ಅಷ್ಟೇ. ಈಗ ನಮ್ಮ ಹಸ್ಬೆಂಡು ಇನ್ನೇನು ಬರೋ ಟೈಮು ಬರ್ತಾರೆ, ಎಲ್ಲ ಡಿನ್ನರೆಲ್ಲ ರೆಡಿ ಇದೆ. ಚಪಾತಿ, ಹಾಗಲಕಾಯಿ ಗೊಜ್ಜು ಕೂಡ ರೆಡಿಯಾಗಿದೆ. ಇಲ್ಲಿ ರೈಸ್ಗೂ ಇಟ್ಟಿದ್ದೀನಿ. ಇಷ್ಟೇ ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Okay, thank you, bye, good night.
ನೀವು ಮನೇಲಿ ಇರ್ತೀರಲ್ಲ ಸಂಜೆ, ಆವಾಗ ಅಂತ ಮಾಡಿದ್ದು.